ಇದುವರೆಗೂ 44 ಟನಲ್ನ ರೀಚ್ ಮಾಡಿದ್ದೀವಿ. ಈಗ 45ನೇದು ಅಂದರೆ 45ನೇ ಟನಲ್ಗೆ ಹೋಗ್ತಾ ಇದ್ದೀವಿ. ಅದು ಹೇಗಿರುತ್ತೆ ಅಂತೇಳಿ ತುಂಬ ಎಕ್ಸೈಟ್ ಆಗಿದೆ. ನಿಮಗೂ ಕೂಡ ಆಗಿದೆ ಅನಿಸುತ್ತೆ. ವಾವ್, ಎಷ್ಟು ಸಖತ್ತಾಗಿದೆ ನೋಡು, ಇದೇ ಸ್ವರ್ಗ. ಎಷ್ಟು ನೇಚರ್ ಸೂಪರ್ ಆಗಿದೆ. ನಮ್ಮ ಟನಲ್ ಬಂದೇ ಬಿಡ್ತು, 45ನೇದು. 45 ಟನಲ್ ಎಂಟ್ರಿ. ಎಷ್ಟು ದೊಡ್ಡದಾಗಿದೆ ಅಂತೇಳಿ ಈ ವಿಡಿಯೋದಲ್ಲಿ ನೀವೇ ನೋಡಿ. ಸಖತ್ತಾಗಿದೆ. ಬಟ್ ಕತ್ಲೆ ಅಲ್ವಾ, ಕತ್ಲೆಯಲ್ಲೂ ಕೂಡ ಎಂಜಾಯ್ ಮಾಡ್ಬೇಕನ್ನೋದು ಹಿಂಗೆ ನೋಡಿ. ನೇಚರ್. ಇದು ಹಳೆ ಗೇಟ್ ನೋಡಿ, ಹೊಸದಾಗಿ ಮಾಡಿದ್ದಾರೆ ನಾವು. ಹಳೆ ಗೇಟ್. ಇದು ಕಾರವಾರ ಎಕ್ಸ್ಪ್ರೆಸ್ ನೋಡಿ, ಅಕ್ಕಪಕ್ಕ ಹೋಗ್ತಾ ಇದ್ದಾವೆ. ನಮ್ ಟ್ರೈನು ಕಾರವಾರ ಎಕ್ಸ್ಪ್ರೆಸ್. ನಮ್ ಟ್ರೈನು ಆ ಕಡೆ ಹೋಗೋ ಟ್ರೈನು ಸೇಮ್ ನೋಡಿ. ಅದು ಮಂಗಳೂರು ಟು ಯಶವಂತಪುರಕ್ಕೆ ಹೋದ್ರೆ ನಾವು ಯಶವಂತಪುರ ಟು ಮಂಗಳೂರಿಗೆ ಹೋಗ್ತಾ ಇದೀವಿ. ನಮ್ದು ಗೊಮಟೇಶ್ವರ ಎಕ್ಸ್ಪ್ರೆಸ್, ಆ ಕಡೆ ಹೋಗೋದು ಕಾರವಾರ ಎಕ್ಸ್ಪ್ರೆಸ್. ಎರಡು ಇಲ್ಲಿ ಮೀಟ್ ಆಗಿದಾವೆ ಬ್ರದರ್ಸು. ಮತ್ತೆ ಟನಲ್ ಬಂತು.
54ನೇ ಟನಲ್ ಎಷ್ಟು ಕೆಳಗಡೆ ಇದೆ ಅಪ್ಪ. ನನಗೆ ಈ ನೇಚರ್ ಎಲ್ಲ ನೋಡಿದ್ರೆ ಯಾವ ಮೂವಿ ನೆನಪಾಗುತ್ತೆ ಗೊತ್ತಾ? ಕಾಂತಾರ 1 ಮೂವಿಯಲ್ಲಿ ಕಾಡ್ ಮಧ್ಯದಲ್ಲಿ ಹುಲಿ ಇರುತ್ತೆ, ಅದೆಲ್ಲ ನೆನಪಾಗುತ್ತೆ. ನಿಮ್ಗೆ ಯಾವ ಮೂವಿ ನೆನಪಾಗುತ್ತೆ ಕಾಮೆಂಟ್ ಮಾಡಿ. ಮತ್ತೆ ಒಂದು ಟನಲ್ ಬಂತು. ಚಿಕ್ಕದಾಗಿದೆ ನೋಡಿ.
ನಾನ್ ನೋಡಿ ನೇಚರ್ ನೋಡ್ಕೊಂತ ಹೆಂಗ್ ಕೂತಿದೀನಿ, ಬಿಸ್ಲೇ ಕಾಣಿಸ್ತಿಲ್ಲ. ನೇಚರ್ ನೋಡ್ತಾ ನೋಡ್ತಾ ಅಲ್ಟಿ. ನಾವೀಗ ಬಂದು ತಲುಪಿರೋದು ಸುಬ್ರಹ್ಮಣ್ಯ ಸ್ಟೇಷನ್ನು. 2:20ಕ್ಕೆ ಬರಬೇಕಾಗಿತ್ತು, ಆದರೆ 2:28 ಟೈಮ್ ಆಗಿದೆ. ಈಗ ಸ್ವಲ್ಪ 8 ನಿಮಿಷ ಡಿಲೇ ಆಗಿದೆ. ಯಾಕಂದರೆ ಎಲ್ಲ ಗುಡ್ಡ ಬೆಟ್ಟ ಟನಲ್ ಎಲ್ಲ ದಾಟ್ಕೊಂಡು ಬರಬೇಕಲ್ವಾ, ಅಲ್ಲಲ್ಲಿ ಸ್ವಲ್ಪ ನಿಲ್ಲಿಸಿ ಬಂದಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋರಿದ್ರೆ ಇಲ್ಲಿಗೆ ಬಂದು ಇಲ್ಲಿಂದ ಬಸ್ ಮತ್ತು ಆಟೋ ಟ್ಯಾಕ್ಸಿ ಅವೈಲಬಲ್ ಇದೆ. ಯಾರಾದರೂ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗೋರಿದ್ರೆ ಸುಬ್ರಹ್ಮಣ್ಯ ಈ ಒಂದು ಟ್ರೈನ್ಗೆ ಜರ್ನಿ ಮಾಡ್ಕೋಬೋದು ಆರಾಮಾಗಿ. ನೋಡಿ ನಮ್ಮ ಸುಬ್ರಹ್ಮಣ್ಯ ಸ್ಟೇಷನ್, ಇಲ್ಲಿ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುಬ್ರಹ್ಮಣ್ಯದಲ್ಲಿ 5 ಮಿನಿಟ್ಸ್ ಸ್ಟಾಪ್ ಇರುತ್ತೆ ನೋಡಿ. ಏನಾದರೂ ತಿನ್ನೋದಿದ್ರೆ ಏನಾದರೂ ತಗೊಳ್ಳೋದಿದ್ರೆ ಇಲ್ಲಿ ತಗೋಬಹುದು. 5 ಮಿನಿಟ್ಸ್ ಸುಬ್ರಹ್ಮಣ್ಯದಲ್ಲಿ ಸ್ಟಾಪ್ ಇತ್ತು. ಈಗ ನಮ್ಮ ಟ್ರೈನ್ ಡಿಪಾರ್ಚರ್ ಆಗ್ತಾ ಇದೆ ನೋಡಿ.
ನೆಲಮಂಗಲ ಸ್ಟೇಷನ್ ನೋಡಿ, ಸ್ಕಿಪ್ ಮಾಡ್ತಾ ಇದೀವಿ, ಇಲ್ಲಿ ಸ್ಟಾಪ್ ಇಲ್ಲ. ನೆಲಮಂಗಲ ಊರೆಲ್ಲ ಬರೀ ನೇಚರಲ್ಲೇ ತುಂಬಿಕೊಂಡಿದೆ. ಈ ಕಡೆ ಎಲ್ಲ ಬರೀ ಬೆಟ್ಟ ಗುಡ್ಡ ಕಾಡು, ಮನೆ ಅಲ್ಲೊಂದ್ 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 ಕಾಣಿಸ್ತಾ ಇದೆ. ಇದು ನಮ್ ಕಡೆ ಹಳ್ಳ ಅಂತಾರಲ್ಲ, ಅದೇ ಅನ್ಸುತ್ತೆ. ಮಳೆ ಬಂದ್ರೆ ನೀರ್ ಬರುತ್ತೇನೋ ಗೊತ್ತಿಲ್ಲ. ಇಲ್ಲೆಲ್ಲ ಮನೆಗಳಿದಾವೆ ನೋಡಿ. ನೇಚರಲ್ಲಿ ಈ ತರ ಮನೆ ಇರೋದೇ ಸೂಪರ್. ನನಗೆ ಈ ತರ ಇಷ್ಟ, ನೇಚರಲ್ಲಿ ಮನೆ ಇರಬೇಕು ಸಣ್ಣದಾಗಿ. ಯಾವ್ದು ಹೋಯ್ತಪ್ಪ ಸ್ಟೇಷನು, ಗೌರಿ ನದಿ ಅಂತೆ ಅದು. ಗೌರಿ ನದಿ, ಸಾರಿ, ಹಳ್ಳ ಅಲ್ಲ. ಈ ಟ್ರೈನ್ಗೋಸ್ಕರ ನಮ್ ಟ್ರೈನ್ ಸ್ಲೋ ಆಗಿ ಹೋಗ್ತಾ ಇದೆ. ನಮ್ ಟ್ರೈನ್ ಸೈಡ್ ಆಗಿದೆ ನೋಡಿ, ಗೂಡ್ಸ್ ಇದು. ಗೌರಿ ನದಿ ಹತ್ರ ನಾವು ಸ್ಲೋ ಆಗಿ ಹೋಗ್ತಾ ಇದೀವಿ. ಎಲ್ಲ ಕಾಡಿನಲ್ಲಿದ್ದಾವೆ. ನಾವು ಬಂದು ರೀಚ್ ಆಗಿದ್ದು ಕಬಕ ಪುತ್ತೂರು ಅಂತೇಳಿ. ಇಲ್ಲಿ ಕೆಳಗಡೆ ಅಂಡರ್ ಗ್ರೌಂಡ್ ನೋಡಿ, ಬೈಕು ಬಸ್ಸು ಎಲ್ಲ ಟ್ರಾವೆಲ್ ಮಾಡಕ್ಕೆ. ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 1ಗೆ ಹೋಗ್ತಾ ಇದೆ. ಈ ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್ಗೆ ಬಂದ್ರೆ ಧರ್ಮಸ್ಥಳಕ್ಕೆ ಹೋಗೋರ್ಗೆ ಕೂಡ ಈಸಿ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಧರ್ಮಸ್ಥಳ ತುಂಬಾ ಹತ್ರ ಇದೆ, ಅಂದ್ರೆ 50 ಕಿಲೋಮೀಟರ್ ಇರ್ಬೋದು. ನಾವು 3 ಗಂಟೆ 8 ನಿಮಿಷಕ್ಕೆ ಬರಬೇಕಿತ್ತು, ಬಟ್ ನಾವು 20 ನಿಮಿಷ ಲೇಟಾಗಿ ಬಂದಿದ್ದೀವಿ. ಈಗ 3:30 ಆಗಿದೆ. ಕಬಕ ಪುತ್ತೂರಿಗೆ ಬಂದಿದ್ದೀವಿ. ಡಿಲೇ ಆಗಿದೆ ನಮ್ಮ ಟೈಮು. ನಮ್ಮ ಕಬಕ ಪುತ್ತೂರಲ್ಲಿ ನಮ್ಮ ಟ್ರೈನು 2 ಮಿನಿಟ್ಸ್ ಮಾತ್ರ ಸ್ಟಾಪ್ ಇರುತ್ತೆ. 2 ಮಿನಿಟ್ಸ್ ಆಗಿದ ತಕ್ಷಣವೇ ಡಿಪಾರ್ಚರ್ ಆಗುತ್ತೆ ಇಲ್ಲಿಂದ. ಇನ್ನು ನೆಕ್ಸ್ಟು ಆ ಕಡೆ ಒಂದೇ ಸ್ಟೇಷನ್ ಇರೋದು ನಾವು ಮಂಗಳೂರಿಗೆ ಹೋಗೋಕ್ಕೆ.
ನಾವು ಹೋಗ್ತಾ ಇರೋದು ಘಾಟ್ ಸೆಕ್ಷನ್ ಅಲ್ವಾ, ಅದಕ್ಕೋಸ್ಕರ ಮ್ಯಾಕ್ಸಿಮಮ್ 80 ಇರಬೇಕು. ಈಗ 79 ಹೋಗ್ತಾ ಇದೆ ಸ್ಪೀಡು. 80ಯಲ್ಲಿ ಹೋಗ್ತಾ ಇತ್ತು, ಬಟ್ ಕಡಿಮೆ ಹೆಚ್ಚು ಕಮ್ಮಿ ಆಗ್ತಾ ಇದೆ. ನಮ್ಮದು LHB ಅಲ್ವಾ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಘಾಟ್ ಸೆಕ್ಷನ್ ಯಾವ ಥರ ಇದೆ ಅಂತೇಳಿ. ಈ ರೂಟಲ್ಲಿ ನೇತ್ರಾವತಿ ನದಿನೇ ನೋಡಿ ತುಂಬಾ ಚೆನ್ನಾಗಿ ಕಾಣಿಸೋದು. ಇದು ಇಂಪಾರ್ಟೆಂಟ್, ಎಷ್ಟು ದೊಡ್ಡದಾಗಿದೆ ನೋಡಿ ನಮ್ ನೇತ್ರಾವತಿ ನದಿ. Wow, super. ಈ ನೇತ್ರಾವತಿ ನದಿ ಹೆಸರು ಮೇಲೇನೆ ಒಂದು ಟ್ರೈನ್ಗೆ ಹೆಸರಿಟ್ಟಿದ್ದಾರೆ. ಆ ಟ್ರೈನ್ ಯಾವುದು ಅಂತೇಳಿ ಗೊತ್ತಿದ್ರೆ ಕಾಮೆಂಟ್ ಮಾಡಿ ನೋಡೋಣ. 3:57ಕ್ಕೆ ನಾವು ಬಂದು ರೀಚ್ ಆಗಿದ್ದೀವಿ ಬಂಟ್ವಾಳ. ಇದಾಗಿದ ತಕ್ಷಣ ನೆಕ್ಸ್ಟ್ ಬರೋದೇ ನಮ್ಮ ಮಂಗಳೂರು ಜಂಕ್ಷನ್. ನಾವು ಆ್ಯಕ್ಚುಲಿ 3:38ಕ್ಕೆ ಬರಬೇಕಿತ್ತು, ಬಟ್ ಟೈಮ್ ಲೇಟ್ ಆಗಿದೆ, 3:58 ಆಗಿದೆ. ಪ್ಲಾಟ್ಫಾರ್ಮ್ ನಂಬರ್ 1ಗೆ ಬಂದು ತಲುಪಿದೆ ನಮ್ಮ ಟ್ರೈನ್. ಇದೇ ಲಾಸ್ಟ್ ನೋಡಿ. ನೆಕ್ಸ್ಟ್ ಫೈನಲ್ ಆಗಿ ರೀಚ್ ಆಗೋದೇ ನಾವು ಮಂಗಳೂರು ಜಂಕ್ಷನ್. ನಮ್ಮ ಟ್ರೈನ್ 2 ಮಿನಿಟ್ಸ್ ಮಾತ್ರ ಇಲ್ಲಿ ಬಂಟ್ವಾಳದಲ್ಲಿ ನಿಲ್ಲಿಸಿತ್ತು. ಈಗ ಡಿಪಾರ್ಚರ್ ಆಗ್ತಿದೆ ನೋಡಿ. ನೆಕ್ಸ್ಟ್ ಬರೋದೇ ಮಂಗಳೂರು ಜಂಕ್ಷನ್.
ಕಾಡಿನ ಮಧ್ಯದಲ್ಲಿ ಇದೆ ಫಸ್ಟ್ ಬಿಲ್ಡಿಂಗ್ ನೋಡ್ತಾ ಇರೋದು. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ಅಲ್ಲ ಬಿಲ್ಡಿಂಗ್ಸ್. ಇಷ್ಟೊತ್ತು ಬರೀ ಚಿಕ್ಕ ಚಿಕ್ಕದಾಗಿ ಮನೆಗಳೇ ಕಾಣ್ತಿತ್ತು, ಈ ತರ ಕೆಳಗಡೆ ಕಾಣ್ತಿದೆ ಅಲ್ಲ ಆ ತರ. ನಾವು ಬಂದು ರೀಚ್ ಆದ್ವಿ ನೋಡಿ ಮಂಗಳೂರು ಜಂಕ್ಷನ್ಗೆ. ಬರೋ ಟೈಮ್ 4:40 ಇತ್ತು, ಬಟ್ ನಾವು ಬಿಫೋರೇ ಬಂದಿದ್ದೀವಿ. ಆ ಕಡೆ ನಿಂತಿರೋದು ಟ್ರೈನ್ ಬಂದ್ಬಿಟ್ಟು ಮಂಗಳೂರು ಜಂಕ್ಷನ್ ಇಂದ ತಿರುವನಂತಪುರಂ ನಾರ್ತ್ ವರ್ಗೂ ಹೋಗುತ್ತೆ ಅದು.
ಪ್ಲಾಟ್ಫಾರ್ಮ್ ನಂಬರ್ 3ಗೆ ಬಂದು ನಮ್ಮ ಟ್ರೈನ್ ರೀಚ್ ಆಯಿತು ಮಂಗಳೂರಿಗೆ. ಫೈನಲ್ ಆಗಿ ಈ ವಿಡಿಯೋ ಕಂಪ್ಲೀಟ್ ಆಯಿತು. ಯಶವಂತಪುರಿಂದ ಮಂಗಳೂರು ಜಂಕ್ಷನ್ಗೆ ಬಂದು ರೀಚ್ ಆಗಿಬಿಟ್ವಿ. ಎಲ್ಲರೂ ಇಳ್ಕೊಂಡು ಹೋಗೇ ಬಿಟ್ರು. ನಾನು ಬುಕ್ ಮಾಡ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಯಾಕಂದರೆ ಟನಲ್ಗಳನ್ನ ನೋಡಿದೆ, ಫುಲ್ ನೇಚರ್ ನೋಡಿದೆ, ಫುಲ್ ಎಂಜಾಯ್ ಮಾಡಿದೆ. ನಿಮಗೆ ಈ ವಿಡಿಯೋ ಹೇಗೆ ಅನಿಸುತ್ತೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನೆಕ್ಸ್ಟು ಇನ್ಫಾರ್ಮೇಷನ್ ವಿಡಿಯೋ ಮತ್ತು ಟ್ರಾವೆಲ್ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಕನ್ನಡ ಟ್ರಾವೆಲ್ ಬ್ಲಾಗರ್ ಒಂದು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಮೂಲಕ ನಿಮ್ಮ ಮುಂದೆ ಬರ್ತೀನಿ ಹೊಸ ಹೊಸ ವಿಡಿಯೋದಲ್ಲಿ. ನಿಮಗೆ ಯಾವ ಟ್ರೈನ್ ವಿಡಿಯೋ ಬೇಕು ಅದನ್ನು ನೀವು ಕಾಮೆಂಟ್ ಮಾಡಿ.